ಚಳಿಯ ದಿನಗಳಲ್ಲಿ ಹೊರಾಂಗಣದಲ್ಲಿ ಚಟುವಟಿಕೆ ಮಾಡುವಾಗ, ಅದರಲ್ಲೂ ಓಡಾಡುವಾಗ ಮಾಡಿಕೊಳ್ಳಬೇಕಾದ ಸಿದ್ಧತೆಗಳೇನು? ಚಳಿಯ ಹೊಡೆತಕ್ಕೆ ಮಾನಸಿಕವಾಗಿ ಧೈರ್ಯದಿಂದ ಇದ್ದಂತೆ ದೈಹಿಕವಾಗಿಯೂ ನಲುಗದೆ ಇರಲು ಕೆಲವು ಸಲಹೆಗಳು ನಿಮ್ಮ ಮುಂದೆ.
ಚಳಿಗಾಲದಲ್ಲಿ ರನ್ನಿಂಗ್ ಓಡುವಾಗ ಈ ಬಗ್ಗೆ ಗಮನವಿರಲಿ. ಚಳಿ ನಡುಗುವವರನ್ನ ಮಾತ್ರವೇ ನಡುಗಿಸುತ್ತೆ ಅನ್ನೋ ಮಾತಿದೆ. ಅದರಲ್ಲೂ ಮ್ಯಾರಥಾನ್ನಂಥ ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡ ಉತ್ಸಾಹಿಗಳಿಗೆ ಚಳಿಯೇನು ಮಳೆಯೇನು. ಈಗ ಚಳಿ ತೀವ್ರವಾಗಿದ್ದು ಹಿಮವೂ ಬೀಳ್ತಿದೆ. ಇಂಥ ದಿನಗಳಲ್ಲಿ ಹೊರಾಂಗಣದಲ್ಲಿ ಚಟುವಟಿಕೆ ಮಾಡುವಾಗ, ಅದರಲ್ಲೂ ಓಡುವಾಗ ಮಾಡಿಕೊಳ್ಳಬೇಕಾದ ಸಿದ್ಧತೆಗಳೇನು? ಚಳಿಯ ಹೊಡೆತಕ್ಕೆ ಮಾನಸಿಕವಾಗಿ ಧೈರ್ಯ ಇದ್ದಂತೆಯೇ ದೈಹಿಕವಾಗಿಯೂ ನಲುಗದೆ ಇರಬೇಕಲ್ಲ. ಇದಕ್ಕಾಗಿ ಇಲ್ಲಿವೆ ನೋಡಿ ಕೆಲವು ಸಲಹೆಗಳು. ನಸುಕಿಗೆ ಅಥವಾ ಸಂಜೆ ಮೇಲೆ ಹೊರಾಂಗಣಕ್ಕೆ ವ್ಯಾಯಾಮ ಅಥವಾ ಅಭ್ಯಾಸಕ್ಕಾಗಿ ಧುಮುಕೋದಕ್ಕಿಂತ ಬೆಚ್ಚಗಿನ ಹಗಲು ಹೊತ್ತಿನಲ್ಲಿ ಹೊರಬರೋದು ಸೂಕ್ತ. ದಪ್ಪನೆಯ ಒಂದೇ ಜಾಕೆಟ್ ಹಾಕೋ ಬದಲು ಹಲವು ಪದರಗಳಲ್ಲಿ ಬಟ್ಟೆ ಧರಿಸಿ. ಆಗ ಹೊರಗಿನ ವಾತಾವರಣಕ್ಕೆ ಸರಿಹೊಂದುವಂತೆ ದೇಹದ ಉಷ್ಣತೆಯನ್ನ ಹೊಂದಿಸಿಕೊಳ್ಳೋದು ಕಷ್ಟ ಆಗಲ್ಲ. ಮೊದಲಿಗೆ ಬೆವರು ಹೀರುವಂತಹ ವಸ್ತ್ರಗಳು ಮೈಮೇಲಿರ್ಲಿ, ನಂತರ ಬೆಚ್ಚಗಿನ ವಸ್ತ್ರಗಳು ಹಾಗೂ ಕಡೆಯದಾಗಿ ವಾಟರ್ ಪ್ರೂಫ್ ಮಾದರಿಯ ಬಟ್ಟೆ ಧರಿಸಬಹುದು. ಇನ್ನು ಹೊರಗೆ ತಣ್ಣಗಿನ ವಾತಾವರಣದಲ್ಲಿ ಓಡುವಾಗ ದಾಹದ ಅನುಭವ ಕೆಲವೊಮ್ಮೆ ಆಗೋದೇ ಇಲ್ಲ. ಹಾಗೆಂದು ತಣ್ಣನೆಯ ಗಾಳಿಯನ್ನು ಉಸಿರಾಡುವಾಗ ದೇಹಕ್ಕೆ ಹೆಚ್ಚು ನೀರು ಬೇಕಾಗತ್ತೆ. ಹಾಗಾಗಿ ಓಡುವ ಮುನ್ನವೇ ಸಾಕಷ್ಟು ನೀರು ಕುಡಿಯಿರಿ. ಓಡುವಾಗ ಮತ್ತು ನಂತರವೂ ನೀರು ಬೇಕು. ಆಹಾರದಲ್ಲಿ ನೀರು ಮತ್ತು ನಾರು ಸಾಕಷ್ಟಿರ್ಲಿ. ಇದಕ್ಕಾಗಿ ಹೇರಳವಾಗಿ ಹಣ್ಣು ಮತ್ತು ತರಕಾರಿಗಳನ್ನ ಸೇವಿಸಿ. ಇದರಿಂದ ದೇಹಕ್ಕೆ ನೀರಿನ ಕೊರತೆಯಾಗೋದನ್ನ ತಪ್ಪಿಸಬಹುದು. ಇನ್ನು ಪ್ರಮುಖವಾಗಿ ಮೊದಲಿಗೆ ದೇಹದ ಸೂಚನೆಗಳನ್ನ ಕೇಳಿಸಿಕೊಳ್ಳಿ. ಚಳಿಗೆ ಮಾಂಸಖಂಡಗಳಲ್ಲಿ ಸಂಕೋಚ ಇದ್ರೆ ಓಡೋದು ಸಾಧ್ಯವಾಗೋದಿಲ್ಲ. ಒಂದೊಮ್ಮೆ ಓಡುವಾಗಲೇ ಸ್ನಾಯು ಸೆಳೆತ ಕಾಣಿಸ್ಕೊಂಡ್ರೆ ಓಡೋದನ್ನ ಮುಂದುವರಿಸಬೇಡಿ. ನೋವು, ಸೆಳೆತ, ಮರಗಟ್ಟಿದಂತಾಗೋದು ಇಂಥವನ್ನ ಎಂದಿಗೂ ಕೂಡ ಕಡೆಗಣಿಸಬೇಡಿ. ದೇಹ ಸ್ವಸ್ಥವಾಗಿದ್ರೆ ಮಾತ್ರವೇ ಚಳಿಯಲ್ಲಿ ಹೊರಾಂಗಣ ವ್ಯಾಯಾಮ ಸೂಕ್ತ. ಇನ್ನು ಮನೆಯಿಂದ ಹೊರಬೀಳುವ ಮುನ್ನ ಅಥವಾ ಓಡಲು ತೊಡಗುವ ಮೊದಲು ಚೆನ್ನಾಗಿ ವಾರ್ಮ್ ಅಪ್ ಮಾಡಿ ದೇಹವನ್ನ ಬಿಸಿ ಮಾಡಿಕೊಳ್ಳಿ. ಮೊದಲಿಗೆ ಚೆನ್ನಾಗಿ ಸ್ಟ್ರೆಚ್ ಮಾಡಿ, ನಂತರ ಕೀಲುಗಳನ್ನ ಸಡಿಲ ಮಾಡಿಕೊಳ್ಳಿ. ಲಘುವಾದ ಏರೋಬಿಕ್ ಮಾದರಿಯ ವ್ಯಾಯಾಮಗಳು ಸೂಕ್ತ. ಕ್ರಮೇಣ ಚಟುವಟಿಕೆಯ ತೀವ್ರತೆಯನ್ನ ಹೆಚ್ಚಿಸಿಕೊಳ್ಳಿ. ಇದರಿಂದ ನೋವು, ಗಾಯಗಳಾಗೋದನ್ನ ತಪ್ಪಿಸಬಹುದು. ಇನ್ನು ಒಳ್ಳೆಯ ಗುಣಮಟ್ಟದ ರನ್ನಿಂಗ್ ಶೂಗಳಿಗೆ ಆದ್ಯತೆ ನೀಡಿ. ಇಬ್ಬನಿ ಸುರಿತಾ ಇದ್ರೆ ರಸ್ತೆ ಕೆಲವೊಮ್ಮೆ ಒದ್ದೆಯಾಗಿರುತ್ತೆ, ಓಡುವಾಗ ಜಾರಬಹುದು, ಜಾಗ್ರತೆ. ಶೂಗಳಿಗೆ ಪೂರಕವಾದಂತಹ ಸ್ವಲ್ಪ ದಪ್ಪನೆಯ ಸಾಕ್ಸ್, ಅಗತ್ಯ ಇದ್ರೆ ಕೈಗಳಿಗೆ ಗ್ಲೌಸ್ ಕೂಡ ಧರಿಸಿ. ಕಿವಿ ಮತ್ತು ತಲೆಯನ್ನ ಬೆಚ್ಚಗೆ ಮಾಡಿಕೊಳ್ಳೋದು ಅಗತ್ಯ ಅನ್ಸಿದ್ರೆ ಅದು ಸರಿಯೇ. ಹೊರಗಿನ ವಾತಾವರಣಕ್ಕೆ ಸರಿಯಾಗಿ ಓಡುವ ದೂರವನ್ನ ಹೊಂದಿಸಿಕೊಳ್ಳಿ. ತೀರಾ ಮೋಡ, ಗಾಳಿ, ಚಳಿಯಲ್ಲಿ ಹೆಚ್ಚು ಓಡಲು ಕಷ್ಟ ಅನ್ಸಿದ್ರೆ ದೂರವನ್ನ ಕಡಿಮೆ ಮಾಡಿ. ಬೆಚ್ಚಗಿನ ವಾತಾವರಣದಲ್ಲಿ ಹೆಚ್ಚಿಗೆ ಓಡಬಹುದು ಅನಿಸಿದ ದಿನಗಳಲ್ಲಿ ದೂರವನ್ನ ಹೆಚ್ಚಿಸಿ. ಹೈವೇ ಪಕ್ಕದಲ್ಲಿ ಓಡೋ ಉದ್ದೇಶ ಇದ್ರೆ ಅಲ್ಲಿ ಚಲಿಸುವ ವಾಹನಗಳಿಗೆ ಎಷ್ಟು ಗೋಚರಿಸ್ತಿದೆ ಅನ್ನೋದನ್ನ ತಿಳಿದುಕೊಳ್ಳಿ. ಮಂಜು ಸುರಿತಾ ಇದ್ರೆ ಇಬ್ಬರಿಗೂ ಅಪಾಯ.
ಇನ್ನು ಓಟದ ನಂತರ ರಿಕವರಿ ಎನ್ನಲಾಗೋ ಪ್ರಕ್ರಿಯೆಯನ್ನ ಎಂದಿಗೂ ಮರೆಯುವಂತಿಲ್ಲ. ವ್ಯಾಯಾಮದ ನಂತರ ಕಾಡಬಹುದಾದ ನೋವು, ಗಾಯಗಳನ್ನು ತಪ್ಪಿಸುವಲ್ಲಿ ಇದು ಅತ್ಯಂತ ಮಹತ್ವದ್ದು. ಫೋಮ್ ರೋಲರ್ಗಳು ಸ್ನಾಯುಗಳಲ್ಲಿನ ನೋವು, ಒತ್ತಡ ತೆಗೆಯುವಲ್ಲಿ ಒಳ್ಳೆಯ ಕೆಲಸ ಮಾಡ್ತವೆ. ಇದಲ್ಲದೆ ಆಮೂಲಾಗ್ರವಾಗಿ ದೇಹವನ್ನ ಸ್ಟ್ರೆಚ್ ಮಾಡಿ. ಹೆಚ್ಚು ಬಳಕೆಯಾದ ಸ್ನಾಯುಗಳಿಗೆ ಹೆಚ್ಚಿನ ಆರೈಕೆ ಬೇಕಾಗತ್ತೆ. ಹಾಗಾಗಿ ಹೆಚ್ಚಿನ ಆರೈಕೆ ನೀಡಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.